ಮುಂಚೆ ಈಗ ಎರಡು ಸಾವಿರದ ಹನ್ನೆರಡು ವಿಚಾರ ಅಂತ ಹೇಳೋದಾದ್ರೆ ಅವಾಗೆಲ್ಲ ಏನಿತ್ತು ಇಲ್ಲಿ, ಯಾವ ಥರ ಮನೆ ಇತ್ತು?
ಇದೆಲ್ಲ ಕಾಡು ಗುಡ್ಡ ಎಲ್ಲ ಈ ಜಾಗ ಇತ್ತು. ನಮ್ಮ ಹಳೆ ಮನೆ ಅಂದರೆ ನೋಡಿ, ಈಗ ಒಂದು ನೋಡಿದೆ, ಇದು ನಮ್ಮ ಹಳೆ ಮನೆ ಅದೇ.
ಅಲ್ಲೇ ಇದ್ದಿದ್ದ?
ಅದೇ ಇಲ್ಲಿಂದ ಅಲ್ಲಿ ತನಕ ಉದ್ದ ಆಗಿತ್ತು.
ಓಕೆ.
ನೋಡಿ, ಅಲ್ಲಿ ತುಳಸಿ ಗಿಡ ಎಲ್ಲ ಉಂಟು.
ಹಾಂ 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 ಹಾಂ.
ಅಲ್ಲಿಂದ ಇಲ್ಲಿ ತನಕ ಅದೊಂಥರ ಉದ್ದ ಮನೆ ಇದ್ದದ್ದು ನಮ್ಮದು.
ಹ್ಞೂ
ಅಂದರೆ ಅಲ್ಲಿ ರೂಮ್ ಏನಿರಲಿಲ್ಲ, ಎರಡು ರೂಮ್ ಮಾತ್ರ ಇದ್ದದ್ದು.
ಹ್ಞೂ ಹ್ಞೂ
ಒಂದು ದೊಡ್ಡದು, ಇಷ್ಟು ದೊಡ್ಡದು ಇದ್ದಿತ್ತು ನಮ್ಮದು.
ಹ್ಞೂ
ಅದರಲ್ಲಿ ನಾವು ನಮ್ಮ ಮಕ್ಕಳು ಫ್ಯಾಮಿಲಿ ಎಲ್ಲ ಅದರಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ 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 ಸೊ ನಿಮ್ಗೆ ಯಾವುದು ದುಡ್ಡು ಬಂದಿರೋದಿಲ್ಲ ಇದೆಲ್ಲವೂ ಹೇಗೆ ಮತ್ತೆ ಮನೆ ಹೇಗೆ ಕಟ್ಟಿದ್ರಿ ತಾವು?
ಚಿಕ್ಕ ಮನೆ ಆಗಿತ್ತು. ಯಾವುದು ನಮಗೆ ಜಮೀನಿದೆ ಸರ್.
ಹ್ಞೂ
ಮಗ ತಂದೆಯ ಕೆಲಸ ಮಾಡ್ತಾ ಇದ್ದಾನೆ, ಪಿ ಡಬ್ಲ್ಯೂ ಕೆಲಸ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ನಾವು ದುಡಿತೀವಿ, ಸ್ವಂತ ನಾವೇ ದುಡಿಯುವುದು, ಯಾರನ್ನು ಕೆಲಸಕ್ಕೆ ಕರೆಸುವುದಿಲ್ಲ.
ಹ್ಞೂ
ನಾವೇ ಮನೆಯವರು ದುಡ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ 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 ಎಸ್.
ಆಮೇಲೆ ಬ್ಯಾಂಕಲ್ಲಿ ಸಾಲ ಮಾಡಿದ್ವಿ, ಮೂರು ನಾಲ್ಕು ಬ್ಯಾಂಕ್ಗಳಲ್ಲಿ ಕೂಡ ಸಾಲ ಮಾಡಿದ್ವಿ. ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಇದನ್ನೆಲ್ಲ ಯಾರೆಲ್ಲ ಏನೇನು ಹೇಳ್ತದೆ ಅವರಿಗೆಲ್ಲ ಈ ಡೀಟೇಲ್ಸನ್ನು ಕಳಿಸಿದ್ದೀವಿ ನಾವು. ಎಷ್ಟು ಲಕ್ಷ ಇದರಲ್ಲಿದೆ ಅಂದ್ರೆ ಲೋನ್ ಇದೆ, ಈಗಲೂ ಕೂಡ ಇದೆ ಸರ್.
ಬ್ಯಾಂಕ್ ಲೋನ್ ಇದೆ ನಿಮ್ಮದು? ಎಷ್ಟಿದೆ? ಹ್ಞೂ ಹ್ಞೂ ಹ್ಞೂ
ಸಾಧಾರಣ ನಲವತ್ತೆಂಟು ಲಕ್ಷ ಅಷ್ಟಿರುತ್ತೆ ಇದೆ ಸರ್.
ಹೇಗೆ ತೀರಿಸ್ತಾ ಇದ್ದೀರಾ?
ಅದೇ ಮಗ ದುಡಿತಾನೆ, ನಾವು ಮನೆಯಲ್ಲಿ ದುಡಿತೀವಿ. ಈ ಈ ವರ್ಷ ಈ ವರ್ಷ ನೋಡಿ ಅಡಿಕೆ ಕೂಡ ಕೊಳೆ ರೋಗ ಬಂದು ಬಿದ್ದೋಗಿದೆ. ಅದರಲ್ಲೂ ಕೂಡ ನಾವು ಅದನ್ನು ಕೂಡ ಉಳಿಸ್ಬೇಕಂತ ಔಷಧ ಎಲ್ಲ ಸಿಂಪಡಿಸಿ ಅದ ಉಳಿದ ಹಣವನ್ನು ಸಾಲಕ್ಕೆ ಮಾಡ್ತಾ ಇದ್ದೀವಿ. ಏನಂದರೆ ಮನೆಯಲ್ಲಿ ಸ್ವಲ್ಪ ಖರ್ಚು ಕಡಿಮೆ ಮಾಡಿ ಬ್ಯಾಂಕಿನ ಸಾಲ ತೀರಿಸ್ತಾ ಇದ್ದೀವಿ ನಾವು.
ವರ್ಷಕ್ಕೆ ಇಪ್ಪತ್ತೈದು ಕ್ವಿಂಟಲ್ ಅಡಿಕೆ ಬರುತ್ತೆ.
ಹ್ಞೂ
ನಮಗೂ ಅಷ್ಟೇ ಇದೆ, ನಮಗೂ ಜಮೀನು ಇವರಿಗೂ ಒಂದೇ ಥರ ಜಮೀನು, ನಮಗೂ ಇಪ್ಪತ್ತೈದು ಕ್ವಿಂಟಲ್ ಅಡಿಕೆ ಬರುತ್ತೆ, ಇವರಿಗೂ ಅಷ್ಟೇ.
ಹ್ಞೂ
ಒಂದು ವರ್ಷ ಸ್ವಲ್ಪ ಕೊಳೆ ರೋಗದ ವ್ಯತ್ಯಾಸ ಬರುತ್ತೆ.
ಹ್ಞೂ ನಿಮ್ಮ ಫ್ಯಾಮಿಲಿಯವ್ರು ನಿಮ್ಮ ಜೊತೆಗೆ ನಿಂತಿದ್ದಾರಲ್ವಾ ಪ್ರತಿ ಹಂತದಲ್ಲಿ?
ಖಂಡಿತ ಸರ್, ಖಂಡಿತ ಇದೆ, ನಮ್ಮ ಜೊತೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.